ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
ಪಾರ್ಟಿ ಕಾರ್ಯಕರ್ತ ಬಂಧುಗಳೇ, ಎಲ್ಲ ರಸ್ತೆ ಪಕ್ಕದಲ್ಲಿ ಏನು ನಿಂತಿದ್ದೀರಿ ಅವರೆಲ್ಲ ಬಂದು ಆಸನದಲ್ಲಿ ಹಾಸೀನರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಇನ್ನು ಕೆಲವೇ ನಿಮಿಷದಲ್ಲಿ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಲಿದ್ದೇವೆ. ಈಗಾಗಲೇ ವೇದಿಕೆಗೆ
ಆಯ್ಕೆಯಾಗಿರ್ತಕ್ಕಂತಹ ನಮ್ಮ ನಿಮ್ಮ ನೆಚ್ಚಿನ ಸೀಕಲ್ ರಾಮಚಂದ್ರೇಗೌಡರ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂತಹ ಸಿ ಮುನ್ರಾಜಣ್ಣವರೇ ಹಾಗೂ ನಮಗೆಲ್ಲರೂ ಮಾರ್ಗದರ್ಶಕರು ಆಗಿದ್ದ ನಮ್ಮ ಕೆ.ಎಂ. ಕೃಷ್ಣಾರೆಡ್ಡಿ, ಈ ಭಾಗದ ನಾವು ಏನ್ ಬಿಟ್ಟು ಹೋಗಿದೀವಿ ಅಂತ ಹೇಳಿದ್ರೆ, ನಮ್ಮ ಧರ್ಮವನ್ನ ಉಳಿಸ್ತಕ್ಕಂತ ಕೆಲಸವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ಆಗಿರ್ಬೇಕು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ವಿಶ್ವ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಹಾಕಿಕೊಟ್ಟಂತಹ ಒಂದು ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕಾಗ್ತದೆ. ದಯಮಾಡಿ ದಯಮಾಡಿ ಹೇಳ್ತೀನಿ, ಇವತ್ತಿನ ದಿನ ನಾವು ಒಂದು ಶಪಥವನ್ನು ಮಾಡೋಣ. ನಾವು ಬೂತ್ ಮಟ್ಟದಲ್ಲಿ, ನಮ್ಮ ಹಳ್ಳಿ ಮಟ್ಟದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಕಟ್ಟೋದ್ರ ಮುಖಾಂತರ ಈ ಬಾರಿ ಏನೇ ಆಗ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ BJP MLA ನ ಗೆಲ್ಲಿಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಶಪಥವನ್ನ ಮಾಡೋದ್ರ ಮುಖಾಂತರ ಇವತ್ತಿನಿಂದ ಈ ಬಿಸಿಯನ್ನ ಇಲ್ಲಿಂದಲೇ ಶುರು ಮಾಡೋಣ. ನಾವು ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀವಿ. ಈ ಭಾಗದ ಮುಖಂಡರು ಇವತ್ತಿನ ದಿವಸ ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡೋದ್ರ ಮುಖಾಂತರ ಮೊದಲು ಈ ಸಂಘಟನೆಯನ್ನ ಇಲ್ಲಿಂದಲೇ ಶುರು ಮಾಡಬೇಕು ಅಂತೇಳಿ ಹಗಲಿರುಳು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಚಿಲಕನೇರ್ಪು ಹೋಬಳಿಯ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ.
ನಾಗದೇವತೆಗೆ ಪೂಜೆ ಸಲ್ಲಿಸಿ
ಇದು ಶಿಡ್ಲಘಟ್ಟಕ್ಕೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆದಂತಹ ಸೀಕಲ್ ರಾಮಚಂದ್ರೇಗೌಡರಿಗೆ ಅಭಿನಂದನಾ ಸಮಾರಂಭ ಹಾಗೂ ಸಂಘಟನೆಯ ಪರ್ವ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರಾಸ್ತಾವಿಕವಾಗಿ ನಮ್ಮ ಮಂಡಲ ಅಧ್ಯಕ್ಷರು ಹೇಳಿದ್ರು, ಏನ್ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದ ಒಂದು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರೋದು ನಮ್ಮೆಲ್ಲರೂ ಕೂಡ ಸಂತಸದ ವಿಷಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಉದ್ದಗಲಕ್ಕೂ ಪಕ್ಷವನ್ನು ಸಂಘಟನೆ ಮಾಡಿ ಸೀಕಲ್ ರಾಮಚಂದ್ರೇಗೌಡರವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಪಕ್ಷವನ್ನು ಕಟ್ಟಿ ಮುಂದಿನ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ, ಯಾವುದೇ ಚುನಾವಣೆ, ಗ್ರಾಮ ಪಂಚಾಯತ್ ಇರ್ಬೋದು,
ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಸಹಕಾರ ಸಂಘಗಳಿರ್ಬೋದು, ಅವೆಲ್ಲರಲ್ಲೂ ಕೂಡ ನಾವು ಸಕ್ರಿಯವಾಗಿ ಭಾಗವಹಿಸಿ ಒಂದು ಪಕ್ಷ ಸದೃಢವಾಗಿ ಕಟ್ಟಬೇಕಾದ್ರೆ, ಅದು ಬೆಳಿಬೇಕಾದ್ರೆ ಕೇವಲ ಯುವಶಕ್ತಿ ಮತ್ತು ನಿಮ್ಮಂತ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ರಾಮಚಂದ್ರಗೌಡರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಟ್ಟೆ ಕೆಲಸ ಮಾಡಬೇಕಂತ ವಿಚಾರವನ್ನ ನಮ್ಮ ಆನಂದ್ ಗೌಡ ತಿಳಿಸ್ಕೊಟ್ಟಿದ್ದಾರೆ.
ಗೊತ್ತಿದೆ, ಆ ನರೇಂದ್ರ ಮೋದಿ ಅವರು ಇವತ್ತು ಈ ಪ್ರತಿಯೊಂದು ಹಳ್ಳಿಯ ಸಾಮಾನ್ಯ ರೈತ ಕುಟುಂಬ ಇರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ದೀನ ದಲಿತರಿರ್ಬೋದು, ಎಲ್ರಿಗೂ ಕೂಡ ಹಲವಾರು ಜನಪರ ಯೋಜನೆಗಳು ಕೊಟ್ಟಿದ್ದಾರೆ. ಎಲ್ಲ ವಿಚಾರ ನಿಮ್ಗೆ ಗೊತ್ತಿದೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ ಹೋಗೋದಿಲ್ಲ. ರೈತ ಕಿಸಾನ್ ಸಮ್ಮಾನ್ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಜನಧನ್ ಯೋಜನೆ ಇರ್ಬೋದು, ಅಥವಾ ನಿಮ್ಗೇನು ಅಥವಾ ಉಚಿತವಾದಂತಹ ಏನು ನಮ್ಮ ಔಷಧಿಗಳನ್ನ ಅತ್ಯಂತ ಕಡಿಮೆ ದರಕ್ಕೆ ಎಲ್ಲ ಕೂಡ ಜನಪರದ ಕಾಳಜಿಯನ್ನು ಕೊಟ್ಟು ಮಾಡಿದಂತ ಶ್ರೀ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಭಾರತ ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳು ಇವತ್ತು ಭಾರತಕ್ಕೆ ನರೇಂದ್ರ ಮೋದಿ ನಾಯಕತ್ವ, ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನ ಕೊಂಡಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೆಲ್ಲ ಗೊತ್ತಿದೆ, ಶಿಡ್ಲಘಟ್ಟ ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಷ್ಟು ಸದೃಢವಾಗಿ ಬೆಳೆದಿರಲಿಲ್ಲ. ಇವತ್ತು ನಾವೆಲ್ಲರೂ ಕೂಡ, ಇವತ್ತು ನಿಮಗೆಲ್ಲ ಗೊತ್ತಿದೆ, ನಮ್ಮೆಲ್ಲ ಮುಖಂಡರು ಚರ್ಚೆ ಮಾಡ್ತೀವಿ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವ, ನಮ್ಮ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ನಾಯಕತ್ವದಲ್ಲಿ ಸುಮಾರು 11 ಜನ ಮಾಜಿ ಶಾಸಕರಿದ್ದೇವೆ. ಮತ್ತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಮತಗಳನ್ನ ನಮ್ಮ ಸಿ.ಕ. ರಾಮಚಂದ್ರ ಇರ್ಬೋದು, ಮುನಿರಾಜು ಇರ್ಬೋದು, ನಿಮ್ಮ ವೇಣುಗೋಪಾಲ್ ಇರ್ಬೋದು, ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲಾ ಕಡೆ ಕೂಡ ಭಾರತೀಯ ಜನತಾ ಪಕ್ಷದ ಶಕ್ತಿ ಇದೆ. ಕಾರ್ಯಕರ್ತರು ಹುಮ್ಮಸ್ಸಿದ್ದಾರೆ. ಇವತ್ತು ಏನು ಭಾರತ ದೇಶದಲ್ಲೆಲ್ಲ ಕೂಡ ಸಕ್ರಿಯವಾಗಿ ರಾಜಕಾರಣ ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಇವತ್ತು ನಾವೆಲ್ಲರೂ ಕೂಡ ಸದೃಢವಾಗಿ ಬೆಳಿಬೇಕಾದ್ರೆ, ಸದೃಢವಾಗಿ ಆರೋಗ್ಯವಂತರಿರ್ಬೇಕಾದ್ರೆ ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು. ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇಶ, ರಾಜ್ಯಗಳೆಲ್ಲ ಇನ್ನು ಮುನ್ನಡೆಯಬೇಕನ್ನೋದು ನಮ್ಮೆಲ್ಲರ ಆಶಯ.
ಪಕ್ಷದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜಯಣ್ಣವರ ಒಂದು ಆಶೀರ್ವಾದದಿಂದ, ಅವರ ಒಂದು ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪಕ್ಷವನ್ನ ಬೇರು ಮಟ್ಟದಿಂದ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಶಕ್ತಿ ನಮ್ಮ ರಾಮಚಂದ್ರೇಗೌಡರಿಗೆ ಇದೆ ಅಂತ ಪಕ್ಷದಲ್ಲಿ ಗಮನಿಸಿಕೊಂಡು ಅವರಿಗೆ ನೂತನವಾಗಿ ಜಿಲ್ಲಾಧ್ಯಕ್ಷರ ಒಂದು ಜವಾಬ್ದಾರಿಯನ್ನ ನೀಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡು ಅವರಿಗೆ ಸನ್ಮಾನ ಮತ್ತು ಸಂಘಟನೆ ಪರ್ವ, ಯಾಕಂದ್ರೆ ಸನ್ಮಾನ ಒಂದೇ ಅಲ್ಲ, ಸಂಘಟನೆ ಕೂಡ ಅದರ ಜೊತೆಲಿ ಸೇರ್ಕೋಬೇಕು ಅಂತ ದಿನ ಇವತ್ತು ಚಿಲಕಲೇರ್ಪು ಗ್ರಾಮದಲ್ಲಿ, ಇವತ್ತು ಚಿಲಕಲೇರ್ಪು ಹೋಬಳಿಯಲ್ಲಿ ಕೆಂಚಾಳಹಳ್ಳಿ ಗ್ರಾಮದಲ್ಲಿ ವಿಶೇಷವಾದ ಒಂದು ಸಭೆಯನ್ನ ಮಾಡಿದ್ದಾರೆ. ಆ ಒಂದು ವೇದಿಕೆಯಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರ ಗೌಡ್ರೆ, ಮಾಜಿ ಶಾಸಕರಾದಂತ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲೇ ಒಂದು ಹೆಸರಿದೆ. ಯಾಕಂದ್ರೆ ನಾನು ಕೂಡ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದೆ ಬಿಜೆಪಿಯಿಂದ. ಅದೇ ಟೈಮಲ್ಲಿ ರಾಮಚಂದ್ರಗೌಡರು ಕೂಡ ಶಿಡ್ಲಘಟ್ಟ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಏನು ಶಿಡ್ಲಘಟ್ಟದಲ್ಲಿ BJP ಇಲ್ಲ, ಶಿಡ್ಲಘಟ್ಟದಲ್ಲಿ ಅಷ್ಟೇ ಓಟು, ಶಿಡ್ಲಘಟ್ಟದಲ್ಲಿ ಇಷ್ಟೇ ಓಟು ಅಂತಾರೆ. ಆದ್ರೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ 50,000ಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಅನ್ನ ಭಾರತೀಯ ಜನತಾ ಪಕ್ಷಕ್ಕೆ ಮಾಡಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರೆ ಅದು ವಿಧಾನಸಭಾ ಕ್ಷೇತ್ರ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರ. ಅದು ನಮ್ಮ ರಾಮಚಂದ್ರಗೌಡರ ನೇತೃತ್ವದಲ್ಲಿ, ನಮ್ಮ ರಾಜಣ್ಣ ಅವರ ನೇತೃತ್ವದಲ್ಲಿ, ನಮ್ಮೆಲ್ಲ ಕಾರ್ಯಕರ್ತರು ನಾಯಕರುಗಳ ನೇತೃತ್ವದಲ್ಲಿ ಇವತ್ತು ಆ ಒಂದು ಡೆಲ್ಲಿವರೆಗೂ ಹೋಗಿರ್ತಕ್ಕಂಥ ಮೋದಿ ಅವರ ಹತ್ರ ಕೂಡ ರಿಪೋರ್ಟ್ ಇದೆ. ಯಾಕೆ ಇದೆ ಅಂತ ಹೇಳಿದ್ರೆ, ಅಲ್ಲಿ ನೀವು ಮಾಡಿರ್ತಕ್ಕಂಥ ಎಲ್ಲ ಸಾಧನೆ, ಮನೆ ಮನೆ ಹೋಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಯಡಿಯೂರಪ್ಪನವರ ಸರ್ಕಾರ, ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ಅನುದಾನಗಳು ಬಂತು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಒಂದು ಸಾಧನೆಗಳೇನಿದೆ, ರೈತರ ಪರವಾಗಿರ್ತಕ್ಕಂಥ ಬಜೆಟ್ ಇರ್ಬೋದು, ರೈತರು ಕೊಡ್ತಾ ಇರ್ತಕ್ಕಂಥ ಯೋಜನೆಗಳಿರ್ಬೋದು, ಇವೆಲ್ಲ ಕೂಡ ನೀವು ಮನೆ ಮನೆಯಲ್ಲಿ ತಿಳಿಸಿ ಯುವಕರಿಗೆ ಮತ್ತೆ ವಯಸ್ಸಾಗಿರ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ತಿಳಿಸಿದಕ್ಕೋಸ್ಕರ 50,000 ಮೆಂಬರ್ಶಿಪ್ ಆಗಿದೆ. ಸುಮ್ನೆ ಆಗಲ್ಲ. ನಾನು ಯಾವ ಚೇರ್ ಖಾಲಿ ಇಲ್ಲ, ಆ ಚೇರಲ್ಲಿ ಯಾವತ್ತು ಕುತ್ಕೊಳ್ಳೋಣ ಅಂತ ಸನ್ಮಾನ್ಯ ಶಿವಕುಮಾರ್ ಅವರು, DCM ಉಪಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯ ಚೇರ್ ಕಿತ್ಕೊಳ್ಳೋಕೆ ಅವ್ರು ನೋಡ್ತಾರೆ, ಅವ್ರ ಚೇರ್ ಉಳಿಸ್ಕೊಳ್ಳೋಕೆ ಸಿದ್ದರಾಮಯ್ಯ ನೋಡ್ತಾರೆ. ಇಷ್ಟು ಬಿಟ್ಟರೆ ರಾಜ್ಯ ಸರ್ಕಾರದಲ್ಲಿ ಏನು ನಡೀತಾ ಇಲ್ಲ. ಇಲ್ಲಿ ಮಂತ್ರಿಗಳು ಶಾಸಕರುಗಳು ಅದು ಗೊಂದಲ ಇದೆ. ಮಂತ್ರಿ ಕಿತ್ತಾಕ್ಬಿಟ್ರೆ ನಾನು ಮಂತ್ರಿ ಆಗೋಣ ಅಂತ ಒಬ್ರು, ಅಲ್ಲಿ ಮಂತ್ರಿ ಆಗ್ಬಿಡ್ತಾರೆ ಅಂತ ನಾನೇ ಮಂತ್ರಿ ಕಂಟಿನ್ಯೂ ಆಗ್ಬೇಕು ಅನ್ನೋದೊಬ್ರು ಕೂಡ ಇಲ್ಲೂ ಕೂಡ ಇದೆ ಗೊಂದಲಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಅದು ಕೂಡ ಜನರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದ್ರೆ ಒಂದು ಮಾತ್ರ ಅರ್ಥ ಮಾಡ್ಕೋಬೇಕು ನೀವು, ಈ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ನ ಎಲ್ಲಿ ನಿರ್ನಾಮ ಮಾಡಿದ್ದಾರೆ ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಚಿಗುರ್ಕೊಂಡಿದೆ. ಅದು ನಮ್ಮ ಜನರ ಒಂದು ದುರದೃಷ್ಟ. ಯಾಕಂದ್ರೆ ಅವರು ಕೊಟ್ಟಂತ ಆಶ್ವಾಸನೆಗಳು, ಬಿಟ್ಟಿ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನೋ ರಾಜ್ಯದಲ್ಲಿ ಸರ್ಕಾರಕ್ಕೆ ಬಂದ್ರು ಅವರು ನಮ್ಮ ಇಡೀ ಜನನ ಇವತ್ತು ಬೀದಿ ಪಾಲು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಭಿವೃದ್ಧಿ ಇಲ್ಲ, ನಮಗೆ ಉದ್ಯೋಗ ಇಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ, ಹೆಣ್ಮಕ್ಳಿಗೆ 2,000 ರೂಪಾಯಿ ಕೊಡ್ತೀನಿ ಅಂದ್ರೆ ಗಂಡಂದ್ರಂತ ಎಲ್ಲ ವಸೂಲಿ ಮಾಡ್ತಾರೆ. ನಾವು ಬಾರ್ಗೆ ಹೋದ್ರೆ 4 ಸಲ ರೇಟ್ ರೈಸ್ ಮಾಡಿರ್ತಾರೆ. ಜೊತೆಲಿ current bill raise, free current ಅನ್ನೋದು, current bill raise, bus charge, ನಿಮ್ಗೆಲ್ಲ ಗೊತ್ತಿರೋದು, ಪದೇ ಪದೇ ನಾವು ಹೇಳೋ ಅವಶ್ಯಕತೆ ಇಲ್ಲ. ಎಂಟಿ ಫ್ರೀ ಅಂತಾರೆ, ಅರ್ಧ ಜನ ಗಂಡಸರು ಬಸ್ಸಲ್ಲಿ ಹೋಗ್ತಾರೆ, ಹೋಗ್ತಾರೆ ಇಲ್ಲಪ್ಪ? ಅರ್ಧ ಜನ ಗಂಡಸು ಹೋದ್ರೆ ಮೊದಲೆಲ್ಲ 10 ರೂಪಾಯಿ ಟಿಕೆಟ್ ಇದ್ದಿದ್ದು ಇವತ್ತು 50 ರೂಪಾಯಿ ಆಗಿದೆ. ನಮ್ದೇ ತಾನೇ ದುಡ್ಡು. ಅದು ಡೀಸೆಲ್ಗೆ ಅದಕ್ಕೆಲ್ಲ ಸಂಬಳ ಕೊಡ್ಬೇಕಾದ್ರೆ ನಮ್ ಗಂಡನ ಹತ್ರ ಕಿತ್ಕೊಳ್ಳೋದು, ಎಂಟಿ ಫ್ರೀ ಕೊಡೋದು, ಇವ್ರೇನು ಕೈಯಿಂದ ಕೊಡ್ತಾ ಇಲ್ಲ, ಅದನ್ನೆಲ್ಲ ಬೋಗಸ್ ಮಾಡೋದು.
ಮತ್ತು ನಮ್ಮ ರಾಮಚಂದ್ರ ಗೌಡ ಅವರು NDA ಪಕ್ಷ.
ಸೇರಿದಾಗ ನಂತರ ನನ್ನ ಇಬ್ಬರು ಸೇರಿ ನನ್ನ ಅಧ್ಯಕ್ಷನಾಗಲು ಬಹಳ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ವಿಶೇಷವಾಗಿ ರಾಮಚಂದ್ರ ಗೌಡರವರಿಗೆ ನಾನು ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ನಾನು ಮಾತು ಮಾತಾಡ್ತೀನಿ. ರಾಮಚಂದ್ರ ಗೌಡನವರು ನಾನು ಕೇಳ್ಕೊಂಡೆ, ಸರ್, NDA ಪಕ್ಷ ನಾವು ಇದ್ದೀವಿ, ನನ್ನ ಸಹಕಾರ ಕೊಡಿ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿದಾಗ ಅವ್ರು ನನ್ನ ಮಾತನ್ನು ಹೋಗೊಟ್ಟು ಅವ್ರು ನನ್ನ ಅಧ್ಯಕ್ಷ ಮಾಡಕ್ಕೆ ನನ್ನ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಅವ್ರು ಕೂಡ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಾದ ರವಿಕುಮಾರ್ ಅವರು ಇಬ್ಬರು ಸೇರಿ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ಧಕ್ಕೆ ಇಲ್ಲದೆ ಕೆಲಸ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದರಿಂದ ಇವತ್ತು ನರೇಂದ್ರ ಮೋದಿ ಸರ್ಕಾರದಲ್ಲಿ ಅವರ 10 ವರ್ಷಗಳ ಆಡಳಿತವನ್ನು ನೆಚ್ಚಿ, ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ಮಾಜಿ ಪ್ರಧಾನಿ ದೇವೇಗೌಡರು NDA ಭಾಗದಲ್ಲಿ, NDA ಪಕ್ಷದಲ್ಲಿ JDS ಪಕ್ಷವನ್ನು ಸೇರಿಸ್ಕೊಂಡಿದ್ದಾರೆ. ಅದರಿಂದ ಈ ದೊಡ್ಡ ನಾಯಕರ ಮಟ್ಟದಲ್ಲಿ NDAದಲ್ಲಿ ಗುರುತಿಸ್ಕೊಂಡಿದ್ದೀವಿ ನಾವು. NDA ನಾಯಕರು ಏನ್ ತೀರ್ಮಾನ ಮಾಡ್ತಾರೋ, ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಾಗಿರ್ಬೋದು, ಇಲ್ಲ MLA ಆಗಿರ್ಬೋದು, MP ಆಗಿರ್ಬೋದು, ಆ ದೊಡ್ಡ ಮಟ್ಟದಲ್ಲಿ ನಾಯಕರು ಏನ್ ತೀರ್ಮಾನ ತಗೊಂತಾರೋ ಅದಕ್ಕೆ ನಾವೆಲ್ಲ ಬದ್ಧರಾಗಿ ಕೆಲಸ ಮಾಡ್ತೀವಿ, ಅವ್ರ ಜೊತೆ ಒಟ್ಟುಗೂಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.
ಇವತ್ತು ಜಿಲ್ಲಾಧ್ಯಕ್ಷ ಶಿಡ್ಲಘಟ್ಟಕ್ಕೆ ಬರಬೇಕಾದ್ರೆ ಕಾರಣ ನಿಮಗೆಲ್ಲ ಗೊತ್ತೇ ಇದೆ. ಯಾಕಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆ ಆಗಿದ್ದವಾಗ ಕೋಲಾರ ಜಿಲ್ಲಾಧ್ಯಕ್ಷರಾಗಿದ್ರು, ಮುಳಬಾಗಿಲು ಜಿಲ್ಲಾಧ್ಯಕ್ಷರು, ಶ್ರೀನಿವಾಸಪುರ ಕೊಟ್ಟಿದ್ರು, KGF, Bangarpet, Malur ಎಲ್ಲ ಅಲ್ಲಿ ಹಂಚ್ಕೊಂಡ್ಬಿಟ್ಟಿದ್ರು ಜಿಲ್ಲಾಧ್ಯಕ್ಷ ಸ್ಥಾನನ. ಕೊನೆಯಾಗ ಚಿಕ್ಕಬಳ್ಳಾಪುರಕ್ಕೆ ಒಂದ್ಸಾರಿ ಕೊಟ್ರು. ಮತ್ತೆ ಡಿವೈಡ್ ಆದವಾಗ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಎರಡು ಡಿವೈಡ್ ಆದವಾಗ ಫಸ್ಟ್ ಚಿಕ್ಕಬಳ್ಳಾಪುರ ತಗೊಂಡ್ರು, ಮತ್ತೆ ಎರಡು ಬಾರಿ ಗೌರಿಬಿದನೂರು, ಎರಡು ಬಾರಿ ಬಾಗೇಪಲ್ಲಿ, ಒಂದು ಬಾರಿ ಶಿಡ್ಲಘಟ್ಟ ಚಿಂತಾಮಣಿ. ಕೊನೆಗೆ ಶಿಡ್ಲಘಟ್ಟ ಕೊಡ್ಲೇ ಇಲ್ಲ. ಯಾಕೆ ಕೊಡ್ಲಿಲ್ಲ ಅಂದ್ರೆ ಶಿಡ್ಲಘಟ್ಟದಲ್ಲಿ ಒಳ್ಳೆ ನಾಯಕನಿಲ್ಲ ಅಂತ ಬಂಧುಗಳೇ. ಒಪ್ಕೊಂತಿರಲ್ಲ ಇದಕ್ಕೆಲ್ಲ ನಾವು. ಅವತ್ತು ಯಾವ ನಾಯಕರು ಇರ್ಲಿಲ್ಲ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ತಗೋ ಬರ್ಬೇಕಾದ್ರೆ. ಆದ್ರೆ ಇವತ್ತು ಗುರುತಿಸಿ 54,000 ಮೆಂಬರ್ಶಿಪ್ ಮಾಡಿದ ಮೇಲೆ ನಮಗೆ ಜಿಲ್ಲಾಧ್ಯಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲನೇ ಬಾರಿ ಒಲ್ದಿದೆ ಬಂಧುಗಳೇ. ಹೀಗಾಗಿ MLA ಆಗೋ ಕಾಲ ಬರುತ್ತೆ. 40 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇತ್ತು ಕೋಲಾರ ಜಿಲ್ಲೆಯಲ್ಲಿ. ನಾವು ಕೋಲಾರ ಜಿಲ್ಲೆಗೆ ಸೇರಿರ್ತಕ್ಕಂಥ ಮತ ಬಾಂಧವರು 2019ರಲ್ಲಿ ಇಡೀ ಎಷ್ಟು ಲೀಡ್ ಬಂದಿತ್ತು ಸಿಲಿಕಾನ್ ಹೋಬಳಿನಲ್ಲಿ BJP ಪಕ್ಷಕ್ಕೆ ಬಂಧುಗಳೇ. ಆದ್ರೆ ಅದೊಂದು ಕಾಲ ಬಂದೇ ಬರುತ್ತೆ. ರಾಮಚಂದ್ರ ಗೌಡರು MLA ಮಾಡೋದಕ್ಕ ತಾವೆಲ್ಲ ಶ್ರಮ ಪಟ್ಟು ಈ ಕೆಲಸ ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೆ ಆದ್ರೆ ಈ ಒಂದು ಶನಿ ಹೋಗುತ್ತೆ ಖಂಡಿತ. ಈ ಶನಿ ಯಾವಾಗ ನಾವು ಕೋಲಾರ ಇವತ್ತು ಎರಡು ಸಾರಿ ಗೆದ್ದೀವಿ, NDA ಒಂದ್ ಸಾರಿ ಗೆದ್ದೀವಿ, BJP ಒಂದ್ ಸಾರಿ ಗೆದ್ದೀವಿ.
ಕಾಂಗ್ರೆಸ್ 40 ವರ್ಷಗಳ ನಂತರ ಮನೆ ತಿಳಿಸಿದ್ದೀವಿ. ಇನ್ನು ಜೀವಮಾನದಲ್ಲಿ ಕಾಂಗ್ರೆಸ್ ಕೋಲಾರ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ. ಆದ್ರೆ ನೀವೆಲ್ಲ ಮನ್ಸು ಮಾಡಬೇಕು. ಹಾಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರನು ನೀವೆಲ್ಲ ಮನ್ಸು ಮಾಡಿದ್ದಾದ್ರೆ ಯಾವುದೇ ಕಾರಣಕ್ಕೂ ನಾವು ಈ ಭಾರತೀಯ ಜನತಾ ಪಕ್ಷನ ಗೆಲ್ಸ್ಕೊಬೋದಂತ ಹೇಳುತ್ತಾ ನನಗೆ.